ಬರ್ಲಿ ಬರ್ಲಿ ಬರ್ಲಿ, ಇರ್ಲಿ ಬರ್ಲಿ ಬರ್ಲಿ.
ಎತ್ತಿ ಹಿಡಿವೆನಪ ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ ಕಾರ್ಯಕ್ರಮಕ್ಕೆ.
Submitting my humble and devoted pranams to the lotus feet of His Holiness Jagadguru Shri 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 Dr. Nirmalananda Mahaswamiji, seeking the blessings from Pujya Shri Shri Mangala Swamiji, respected chief guest of today's function, Shri Murali, Kannada cine actor, dignitaries on the dais, off the dais, ladies and gentlemen, a very good afternoon to all of you and hearty welcome to you all for this joyous occasion, Sambhrama 2025. It's my pleasure and privilege to welcome Chikkaballapur Trust, Swamiji Trust in supporting all of us in all our endeavors. Would like to extend cordial We have with us Sri Murali. We have with us our Honorable Governing Council member, Mr. Anil sir. Hearty welcome to you, sir, for this auspicious occasion. Extend cordial welcome to Dr. Shivaram Reddy sir, Chief Administrative Officer, BGS Education Institution, Chikkaballapur Division. We extend cordial welcome to Mr. Ravi Chandra, who is a proud alumni of our own SJCIT. I request our Puja Mahaswamiji to honor Ravi Chandra. Cordial welcome to all the heads of the departments, fellow faculty members.
ಹರತಿ ಪಾಪಾನಿ ದೀಪಜ್ಯೋತಿರ್ನಮೋಸ್ತುತೆ.
ನಾನೇ ಅನ್ಸುತ್ತೆ ಸ್ವಲ್ಪ. ತುಂಬ ಹೆದರಿದ್ರು, ಏನಾಗೋಗ್ಬಿಡ್ತೀನೋ, ಹೇಗಿರುತ್ತೋ ಲೈಫು, ಹಾಗೆ ಹೀಗೆ ಅಂತ. ನನಗಿನ್ನೂ ಜ್ಞಾಪಕ, BGS ಅಲ್ಲಿ ನಮ್ಮ ಸ್ವಾಮೀಜಿ ಕೇಳೋರು, "ಹೇಗೆ ಓದ್ತೀಯ ನೀನು?" ಅಂತ. ನಾನು ಏನೋ ಗುರುಗಳೇ ಓದ್ತೀನಿ, ಸ್ವಲ್ಪ 8, 9, 10 ಪಾಸ್ ಮಾಡಿಕೊಟ್ಬಿಡಿ ಗುರುಗಳೇ, ಸ್ವಲ್ಪ ಒಳ್ಳೆ ನನಗೆ ಪವರ್ ಕೊಡಿ, ನನಗೆ ಚೆನ್ನಾಗಿ ಓದ್ಕೊಂಡು ನಾನು ಪಾಸ್ ಆಗಬೇಕು ಅಂತ. ಆ ಥರ ಒಂದು ಮುಗ್ಧತೆ, ಆ ಥರ ಒಂದು ವಿಶ್ಗಳು. ನಮ್ಮ ಸ್ವಾಮೀಜಿಯವರ ಒಡನಾಟ ನಂಟು ಬಹಳ ಮುದ್ದು ಮುದ್ದಾಗಿತ್ತು. ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ನಾನು ನಮ್ಮಣ್ಣ, ನಮ್ಮ ತಂದೆ ಸ್ವಾಮೀಜಿ ಅವರು ಯಾವಾಗಲೂ ನಮ್ಮನ್ನ ಗಾಡಿಲಿ ಕೂರಿಸ್ಕೊಂಡು ಝೀರೋ ಟ್ರಾಫಿಕ್, ಒಂದು PM, ಒಂದು CM, next ನಮ್ಮ ಸ್ವಾಮಿಗಳಿಗೆ ಯಾವಾಗಲೂ ಝೀರೋ ಟ್ರಾಫಿಕ್ ಇದ್ದಿದ್ದು ಅನ್ಕೋತೀವಿ. ಆ ಥರ ನಮ್ಮನ್ನು ಕರ್ಕೊಂಡು ಹೋಗಿ ಫಂಕ್ಷನ್ಗೆಲ್ಲ ಸೇರಿಸ್ಕೊಳ್ಳೋರು. ವಜ್ರ ಮಹೋತ್ಸವ ಅಂತ ಒಂದು ಒಳ್ಳೆ ಅದ್ಭುತವಾದ ಕಾರ್ಯಕ್ರಮ ಮಾಡ್ತೀವಿ ಅವಾಗ. ಇವತ್ತು ಏನು ಲಕ್ಷಾಂತರ ಜನ ಸೇರಿಕೊಂಡು ಕಾರ್ಯಕ್ರಮ ಹಾಗೆ ಹೀಗೆ ಅಂತಿದ್ದಾರೋ, ನಾವು ಬಹುಶಃ 2005 ಆ ಟೈಮಲ್ಲೇ ಒಂದು ವಜ್ರ ಮಹೋತ್ಸವ ಅನ್ನೋ ಒಂದು ಅದ್ಭುತವಾದ ಕಾರ್ಯಕ್ರಮ ನೋಡಿದ್ವಿ. ಸುಮಾರು 11 ಲಕ್ಷ ಜನ ಮೇಲೆ ಬಂದಿದ್ರು. ಪುಟ್ಟಪರ್ತಿ ಸಾಯಿಬಾಬಾ ಬಂದಿದ್ರು. ಡೈಮಂಡ್ ಕಿರೀಟ ಏನೋ ಫಂಕ್ಷನ್ ಇದ್ದಿದ್ದು ಅದು. ಅದೇ ಒಂದು ದೊಡ್ಡ ವಿಚಾರ ಅವಾಗ. ಆಗ ನಾನು ನಮ್ಮಣ್ಣ ಸ್ಟೇಜ್ನಲ್ಲಿ ಹೋಗಿ "ನೀಡು ಶಿವ, ನೀಡು ಶಿವ" ಅಂತ ಹಾಡೆಲ್ಲ ಹಾಡಿದ್ವಿ. ಇದರ ಅರ್ಥ ಏನು ಅಂತ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಂದೆ ತಾಯಿ ಯಾವಾಗಲೂ ಒಂದು ಯೋಚನೆ ಇಟ್ಕೊಂಡು, ಒಂದು ಫ್ಯೂಚರ್ ಪ್ಲಾನ್ ಇಟ್ಕೊಂಡು, ಫ್ಯಾಮಿಲಿ ಪ್ಲಾನಿಂಗ್ ಅಂತ ಮಾಡ್ತಾರೆ. ದೇವ್ರೇನ್ ಮಾಡ್ತಾನೆ, ಇವ್ರಿಗೆ ನಾನು ಯಾಕೆ ಮಕ್ಕಳು ಕೊಡಬಾರ್ದು ಅಂತ ತಂದೆ ತಾಯಿಗೆ ಗಂಡು ಹೆಣ್ಣು, ಎರಡು ಗಂಡು ಎರಡು ಹೆಣ್ಣು, ಅಥವಾ ಮೂರು ಗಂಡು ಮೂರು ಹೆಣ್ಣು ಅಂತ ಯಾವ್ದು ಇಂಪಾರ್ಟೆಂಟು ಅದನ್ನು ಸ್ವಲ್ಪ ನೋಡ್ಕೊಂಡು ಹೋಗ್ಬಿಟ್ರೆ ಫ್ಯೂಚರ್ ಬಹಳ ಫಾಸ್ಟ್ ಆಗಿ ಸಕ್ಸಸ್ ಅಚೀವ್ ಮಾಡ್ಬೋದು ಅಂತ ನಾನು ಅನ್ಕೋತೀನಿ. ತಂದೆ ತಾಯಿ ಒಂದು ಕನ್ಸಿಟ್ಕೋತಾರೆ. ಇಲ್ಲಿ ಗುರುಗಳು, ಅಧ್ಯಾಪಕರು, ಅವ್ರದ್ದು ಏನೇ ಪ್ರಾಬ್ಲಮ್ ಇರಲಿ, ಎಷ್ಟೇ ತೊಂದರೆ ಇರಲಿ, ಹೆಂಡತಿ ಬೈತಿದಾರೋ, ಹೊಡಿತಾ ಇದ್ದಾರೋ, ಏನೇ ಮಾಡ್ತಿದಾರೋ ನಮ್ಗೆ ಗೊತ್ತಿಲ್ಲ. ಆದ್ರೂ ನಮ್ಮ ಗುರುಗಳು ಬಂದ್ಬಿಟ್ಟು ಕಾಲೇಜಲ್ಲಿ ಖುಷಿ ಖುಷಿಯಾಗಿ ಹೇಳ್ಕೊಡ್ತಾರೆ. ಲೇಡಿ ಲೆಕ್ಚರರ್ಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಅವ್ರ ಮನೆ ಕತೆ ಎಲ್ಲ ಬಿಟ್ಬಿಟ್ಟು ಬಂದು ನಮಗೆ ವಿದ್ಯಾಭ್ಯಾಸ ಹೇಳ್ಕೊಡ್ತಾ ಇರ್ತಾರೆ. ನೀವು ಅಷ್ಟೇ, ಮಕ್ಕಳು ಅಷ್ಟೇ, ಅಷ್ಟೇ ಪ್ರೀತಿ, ಅಷ್ಟೇ ಶ್ರದ್ಧೆಯಿಂದ ಇಲ್ಲೆಲ್ಲ ನೀವು ಓದ್ತೀರ ಅಂತ ನಾನು ಅನ್ಕೊಂಡಿದ್ದೀನಿ. ಅದನ್ನ ಮರಿಬೇಡಿ. ಆ ಒಂದು ಶ್ರದ್ಧೆನ ಹೇಳಬೇಕು. ನಾನು ಬಾಲಗಂಗಾಧರನಾಥ ಸ್ವಾಮಿ ಶೂಟಿಂಗ್ ಮಾಡ್ತಿದ್ದೆ. ತುಂಬಾ ಜನ ನನ್ನನ್ನು ಅವರು ಅಂತ ಮಿಸ್ಟೇಕ್ ಮಾಡ್ಕೊಂಡ್ರು ಲೊಕೇಶನ್ ಅಲ್ಲಿ. ನಾನು ಹೇಳಿದೆ, ನಾನಲ್ಲ ಅದು ಗುರುಗಳು ಅಂತ. ನಾನು ಫುಲ್ ಮೊಟ್ಟೆ ಹೊಡಿಸಿ, ಫುಲ್ ಕ್ಲೀನ್ ಶೇವ್ ಮಾಡಿ, ಆ ಪಾತ್ರಕ್ಕೆ ಎಷ್ಟು ಶ್ರದ್ಧೆ ಬೇಕೋ ಅಷ್ಟು ಶ್ರದ್ಧೆಯಿಂದ ಆದಿಚುಂಚನಗಿರಿಯಲ್ಲೇ ಮುಡಿ ಕೊಟ್ಟು ಅಲ್ಲೇ ಶೂಟಿಂಗ್ ಮಾಡಿದಂಥ ಸಿನಿಮಾ. ಆವಾಗ ಸ್ವಾಮೀಜಿಗಳೆಲ್ಲ, ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಬಂದಾಗ, ಯಾರು ಇವ್ರು ಇಷ್ಟು ಯಂಗಾಗಿದ್ದಾರಲ್ಲ, ಇಷ್ಟು ಯಂಗಾಗಿದ್ದಾಗ ಸ್ವಾಮೀಜಿ ಆಗ್ಬಿಟ್ಟಿದಾರಲ್ಲ ಅಂತೆಲ್ಲ ಕೇಳ್ಕೊಂಡಾಗ, ನಾನು ಕೇಳಿದ್ದು, ಇರೋ ಗುರುಗಳಲ್ಲಿ ಬಹಳ ವಿದ್ಯಾಭ್ಯಾಸದಲ್ಲಿ, ಒಂದು ಆಲೋಚನೆ ಶಕ್ತಿ ಆಗಲಿ, ತಾಳ್ಮೆ ಅನ್ನೋ ವಿಚಾರದಲ್ಲಾಗಲಿ ಬಹಳ ದೊಡ್ಡ ವ್ಯಕ್ತಿ ಅಂತ ಅವತ್ತೇ ಕೇಳಿದ್ವಿ. ಅವತ್ತೇ ಅವ್ರಿಗೂ ಸಹ ಆ ಜಾಗ ಕಾಯ್ತಾ ಇತ್ತು. ಅಷ್ಟು ಮಟ್ಟಿಗೆ ನಾನು ಅವ್ರನ್ನ ಪ್ರೀತಿಸಿದೆ, ಅಷ್ಟು ಮಟ್ಟಿಗೆ ಅವ್ರ ಜೊತೆ ನಾನು ಓಡಾಡ್ತಾ ಇದ್ದೆ ಶೂಟಿಂಗ್ ಟೈಮಲ್ಲಿ. ಸೊ ನಾನು ಸ್ವಾಮೀಜಿಗಳಿಗೆ ಯಾವಾಗಲೂ wish you all the very best and always the best you, always. Song ಬೇಕಾ?
First dialogue, first song. Unity ಇಲ್ಲ ಅಂದ್ರೆ ಕೇಳ್ತಾರೆ ಕಣಮ್ಮ. ಸಾಂಗ್, ಡೈಲಾಗ್? ಸಾಂಗ್ ಅಂತಾನೆ ಕೇಳಿಸ್ತು, ಹಾಡ್ಬಿಟ್ಟ. ನೀನಾಗಿ ಹೋಗಣ್ಣ, ಬೇಗನೆ ಬಾರಣ್ಣ. ಯೋಗಿ ನೀನಾಗಿ ಹೋಗಣ್ಣ, ಬೇಗನೆ ಬಾರಣ್ಣ. ಯೋಗಿ ನೀನಾಗಿ ಹೋಗಣ್ಣ. ಮೂಗಿನ ಹೊರಳಿಗೆ ಮುಗುದಳೆ ಹಾಕಿ ಹಿಡಿದಾಗ ಮನಸ, ಯೋಗಿಯ ಜೀವನ ಹಾಯಾಗಿ ಬಂತು, ಏನಂತ ಸೊಗಸ. ಮೂಗಿನ ಹೊರಳಿಗೆ ಮುಗುದಳೆ ಹಾಕಿ ಹಿಡಿದಾಗ ಮನಸ, ಯೋಗಿಯ ಜೀವನ ಹಾಯಾಗಿ ಬಂತು, ಏನಂತ ಸೊಗಸ. ಹೋಗಿ ಹೋಗಿ ಹಳ್ಳಕ್ಕೆ ಬಿದ್ದರೆ ನಿನಗೆ ವ್ಯತ್ಯಾಸ. ಹೋಗಿ ಹೋಗಿ ಹಳ್ಳಕ್ಕೆ ಬಿದ್ದರೆ ನಿನಗೆ ವ್ಯತ್ಯಾಸ. ಹೇಗೆ ಮಾಡಲಿ ನಾನು ಎಂದು ನೀ ಕಳೆಯಬೇಡ ದಿವಸ. ಯೋಗಿ ನೀನಾಗಿ ಹೋಗಣ್ಣ, ಬೇಗನೆ ಬಾರಣ್ಣ. ಯೋಗಿ ನೀನಾಗಿ ಹೋಗಣ್ಣ. ಬೀಸಿ ಹೋದರೆ ಮುಗಿಯಲಿಲ್ಲ ಕೆಲಸ. ಹಾಗೋ ಹೀಗೋ ಉಂಡು ಉರುಳಿ ಮನೆ ತುಂಬ ಮಾಡಿ ಹೊಲಸ. ಆ ಬೀಗರಂತೆ ಕೈ ಬೀಸಿ ಹೋದರೆ ಮುಗಿಯಲಿಲ್ಲ ಕೆಲಸ. ಹಾಗೋ ಹೀಗೋ ಉಂಡು ಉರುಳಿ ಮನೆ ತುಂಬ ಮಾಡಿ ಹೊಲಸ. ಬೀಗ ಹಾಕಿ ಬಿಡು ಈ ಭವಬಾಧೆಗೆ, ಗಟ್ಟಿ ಮಾಡಿ ಮನಸ. ಕೂಗಿದೆ ಯಾಕಂದಿಯ, ನಿನ್ನ ಕೇಳಿದೆ ನಂದಿಯ. ಪ್ರೀತಿ ಬಂತು ಅದಕ್ಕೀಗ, ಅದರಿಂದ ಹೊಸ ರಾಗ ಕೇಳಿದೆ ನಂದಿಯ, ಸುಖವಾಗಿದೆ ಹೂವಂತೀಯ. ಆಮೇಲೆ ಚಿನ್ನ, ಜೀವನದಲ್ಲಿ ಬಿದ್ದು ಎದ್ದು ಮೈ ಕೊಡ್ಕೊಂಡು ನಿಂತಿರೋ ದೇಹ ಕಣೋ ಇದು. ಹಾವಳಿ ದೀಪಾವಳಿ ಎರಡು ನಮ್ಮ ಕ್ಯಾರೆಕ್ಟರ್ ಐತೆ. ಸಲ್ಲ ಹೊಡೆಯೋ ಸೀನೆ ಇಲ್ಲ ಡಾರ್ಲಿಂಗ್. ಸುಮ್ಮನೆ ನುಗ್ತಾ ಇರದೆ, ತಗ್ತಾ ಇರದೆ ಅಂತ ಹೇಳಿ. ಗುರುಗಳು ಗುರುಗಳಿದ್ದಾರೆ, ನಾವೆಲ್ಲ ಮಾತಾಡಕ್ ಆಗಲ್ಲ. ಸ್ವಲ್ಪ ನಮಗೂ ಇರುತ್ತಲ್ಲ, ರೆಸ್ಪೆಕ್ಟ್ ಇರುತ್ತೆ, ಲವ್ ಇರುತ್ತೆ. ಇನ್ನೇನ್ ಬೇಕು? ನೆಕ್ಸ್ಟ್ ಬೇಕು. ವೃತ್ತ ಬರದಾಗೋಗಿದೆ. ಆ ವೃತ್ತದಲ್ಲಿರೋದೆಲ್ಲ ನನ್ನ.
ಬಘೀರ ಅಲ್ಲಿ ನಮ್ಮ ಬಘೀರ ನೋಡಿದ್ರಲ್ಲ, ಅದ್ರ ಒಂದು ಡೈಲಾಗ್ ಬರುತ್ತಲ್ಲ, ನಮ್ಮ ನನ್ನ ಸಾವೇ ಬಂದು ಎದುರುಗಡೆ ನಿಂತಿದೆ, ಭಯ ಆಗ್ತಿಲ್ವೇನೋ? ಕನ್ನಡಿಯಲ್ಲಿ ನನ್ನ ನಾನು ನೋಡ್ಕೊಂಡ್ರೆ ನಾನು ಭಯ ಪಡಲ್ಲ. ಏನ್ ನೀವ್ ಯಾರು? ನಾನು ಈ BGS institute ಇಲ್ಲಿ ಏನಕ್ಕೆ ಬಂದು ನಾನು ನಮ್ಮಣ್ಣ ಒಂದು ಹಾಡು ಹಾಡೋದು, ಆದ್ರೆ ಇವಾಗ ಯಾಕೋ ಹಾಡ್ಬೇಕು ಅನಿಸ್ತಾ ಇದೆ. ನೀಡು ಶಿವ, ನೀಡದಿರು ಶಿವ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಮಾಳಿಗೆ ಕೊಟ್ಟರು, ಮರದಡಿಗೆ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಮಾಡಿ ರಂಗ ಮನಕ್ಕೆ. ಆ ಸಾರಂಗ ಮನಕ್ಕೆ ನೂರಾರು ಬಯಕೆ ಮುಂದಿಟ್ಟು ರಮಿಸೋದು ನಾ ಕಾಣೆ. ನೀಡು ಶಿವ, ನೀಡದಿರು ಶಿವ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ಆಗಕ್ಕೆ ಕಾರಣನೇ ಈ ಕಾಲೇಜ್. ನೀವುಗಳೆಲ್ಲ ಈ ಕಾಲೇಜ್ ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಸೊಫಿಸ್ಟಿಕೇಟೆಡ್ ಆಗಿರಲಿಲ್ಲ ಅವಾಗ, but you have everything today. Raju ಅವರ ಒಳ್ಳೆ ಲೀಡರ್ಶಿಪ್ ಇದೆ, ಜೊತೆಗೆ ನಿಮ್ಗೆ ಒಳ್ಳೆ ಟೀಚರ್ಸ್ ಇದ್ದಾರೆ, ಟೆಕ್ನಾಲಜಿ ಇದೆ, everything you have. Please utilise everything. And ನಾಳೆ ನೀವುಗಳೆಲ್ಲ ಒಂದು ಒಳ್ಳೆ ಸ್ಥಾನದಲ್ಲಿ ನಿಂತ್ಕೋಬೇಕು. ಅದೊಂದೇ ಸಾಕು. ವಾಪಸ್ ಕಾಲೇಜಿಗೆ ಬರಬೇಕು. ದಯವಿಟ್ಟು ಬಂದು ನಿಮ್ಮ ಕೈಲಿ ಆಗೋ ಸಹಾಯ, ನೀವು ಕಟ್ಟಿ ಬೆಳೆಸೋ ಇನ್ಸ್ಟಿಟ್ಯೂಷನ್, ನಿಮ್ಮ ಕೈಲಿ ಆಗೋ ಸಹಾಯ ನೀವು ಮಾಡಿ. ಅದು ನಾಲೆಜ್ ಶೇರಿಂಗ್ ಆಗಿರ್ಬೋದು, ಇಲ್ಲಾಂದ್ರೆ ರೆಕ್ರೂಟ್ಮೆಂಟ್ ಆಗಿರ್ಬೋದು, ಏನು ಆಗಿರ್ಬೋದು, ಯಾವತ್ತೂ ಕಾಲೇಜ್ ಬಿಟ್ಕೊಡ್ಬೇಡಿ, ಯಾವತ್ತೂ ಕಾಲೇಜ್ನ ಎಲ್ಲದಕ್ಕಿಂತ ಮೇಲೆ ಇಟ್ಕೊಳ್ಳಿ. Because ಈ ಸ್ಕೂಲು PUCಯಲ್ಲಿ ನಿಮ್ಗೆ ಏನು ಅನ್ಸಿರಲ್ಲ, but the real maturity and the real changing of yourself will happen just in engineering. And for me, it is a life. Every time I think about SJCIT, I think about my career. Today, whatever I am there, it is just because of this college. Please, guys, this is a time that you have to give more to the college. Please build your career and come back and do more to the college. Thanks a lot.
ಅಂದ್ರೆ ಇಂಥ ಒಬ್ಬ Young star, Kannada film star ಬಂದು ಹೋಯ್ತು ಅಂದ್ರೆ ಖಂಡಿತವಾಗ್ಲೂ ವರ್ಷಗಳು ಅವರು ನೆನಪಿಟ್ಕೊಳ್ತಾರೆ ಅಂತ ಒಂದು ಮಾತು ಹೇಳ್ತಿದ್ರು. ಖಂಡಿತ ಫಿಲಮ್ ಅಲ್ಲಿ ನಾವು ಈ ಮುರಳಿಯವರು ನೋಡ್ತಾ ನೋಡ್ತಾ ಖಂಡಿತ ಅನ್ಸೋದು, ಒಂದು ಕನ್ನಡ ಫೀಲ್ಡ್ ಅಲ್ಲಿ ನೆಲೆ ಊರ್ಬೇಕು ಅಂದ್ರೆ it is not so easy. After Rajkumar and two three people, ಒಂದು ಮೂರ್ನಾಲ್ಕು ಸಿನಿಮಾನು ಸಹ ಯಾರಿಗೂ ಬರ್ತಿರ್ಲಿಲ್ಲ. ಇವರ ಉಗ್ರಂ ನೋಡಿದ್ಮೇಲೆ ಅನ್ನಿಸ್ತು, ಯಾರೋ ಒಬ್ರು ಸರಿಯಾದ ಕನ್ನಡ ಫಿಲ್ಮ್ಗೆ ಬಂದ್ರಲ್ಲ ಅಂತ. ಹೇಗಿದೆ ಉಗ್ರಂ ಅಂದ್ರೆ, the remake Salaar is no match at all. ಆ ಒಂದು ಮಟ್ಟಕ್ಕೆ ಈ ಒಬ್ಬ ವ್ಯಕ್ತಿ ಅಂತ ಸಿನಿಮಾವನ್ನು ಮಾಡಿದ್ದಲ್ಲದೆ ಒಂದೊಂದು ಡೈಲಾಗು ಸಹ ಬರೆದಿಟ್ಕೋಬೇಕು. If you want to see the movie, it is for two reasons. One is acting, the other one the dialogues. ತದನಂತರ ಬಂದಂತಹ ಬಘೀರ ನಿಮಗೆ ಗೊತ್ತಿದೆ. ಬಹುಶಃ ಗೇಟಿಂದ ಈ ಕೊನೆಯವರೆಗೂ ಬಘೀರ ಬಘೀರ ಬಿಟ್ಟರೆ ಏನು ಇಲ್ಲ. ಅಷ್ಟು ಮಟ್ಟಕ್ಕೆ ಕೂಗಿ ಈ ಮನುಷ್ಯನ ಬರ್ಮಾಡ್ಕೊಂಡಿದ್ದೀರಿ. ರವಿಚಂದ್ರ ಹೇಳ್ತಿದ್ರು ಎಂಥ ವಾಯ್ಸ್ ಅಂತ. ಅದನ್ನ ನೋಡೇನೆ ರೋರಿಂಗ್ ಸ್ಟಾರ್ ಅಂತ ಕೊಟ್ಟಿರೋದು. Roaring comes from lion. ಒಂದು ಗರ್ಜನೆ ಇಡೀ ಕಾಡು ತಣ್ಣಗಾಗೋಗುತ್ತೆ. ಈ ಮನುಷ್ಯ ಒಂದು ಡೈಲಾಗ್ ಹೊಡೆದ್ರೆ ಇಡೀ ಕರ್ನಾಟಕದ ಸಿನಿಮಾ ಪ್ರಿಯರು ತಣ್ಣಗಾಗೋದಲ್ಲ, ಹುಚ್ಚೆದ್ದು ಕುಣಿತಾರೆ. ಅಂತ ಒಬ್ಬ ವ್ಯಕ್ತಿ ನಮ್ಮ ಮುಂದೆ ಇದ್ದಾರೆ. ಬಹಳ ಖುಷಿ ಆಯ್ತು. ಈ ವ್ಯಕ್ತಿ ಜೊತೆಗೆ ಸುಮಾರು ಒಂದು ಕಾಲು ಗಂಟೆ ಜಸ್ಟ್ ಒಂದು ಪ್ರೊಸೆಷನ್ ಅಲ್ಲಿ ಬರ್ತಾ, ಇವರು just engaging the students like anything. ಆ ಕಡೆ ಹೋದ್ರೆ ಈ ಕಡೆ ತೋರಿಸ್ತಾರೆ, ಈ ಕಡೆ ಹೋದ್ರೆ ಆ ಕಡೆ ತೋರಿಸ್ತಾರೆ. Sir, how wonderful you are engaging ಅಂದ್ರೆ, that's my job. I have to engage people. ಬಹಳ very simple man, down to earth. ಬಂದು ನೋಡಿದಾಗಿಂದ ಅವರು ಯಾವ ಥರ ನಡ್ಕೊಳ್ತಿದ್ರು, the body language, the way the gentleman enter the stage, complete ಆ ಸ್ಟೇಜ್ಗೆ ನಮಸ್ಕಾರ ಮಾಡ್ಕೊಂಡು ಬಂದು ಗುರುಗಳ ಹತ್ರ ಹೇಗೆ ನಡ್ಕೋಬೇಕು, ಯಾವ ಡೈಲಾಗ್ ಎಲ್ಲಿ ಕಟ್ ಮಾಡಬೇಕು, ಒಂದು ಮಿನಿಮಮ್ ಕಲ್ಚರ್ ಎಷ್ಟು ಚೆನ್ನಾಗಿ ತೋರಿಸ್ಕೊಟ್ರು ಅಂದ್ರೆ ಖಂಡಿತ ಬಹಳಷ್ಟು ಆದರ್ಶಪ್ರಾಯವಾಗಿ ನಮಗೆ. ಒಂದು ಮಾತನ್ನ ನಿಮಗೆಲ್ಲ ಹೇಳಿದ್ರು, 10 ವರ್ಷ ಆದ್ಮೇಲೆ ನಿಮ್ಗೇನು ನೆನಪು ಬರಬೇಕು ಅಂತ. ಖಂಡಿತ ಮುರಳಿಯವರ ಸ್ಪೀಚ್ ಜೊತೆಗೆ ಇಲ್ಲಿ ನೀವು ಕಟ್ಕೊಂಡಂತಹ ಭವಿಷ್ಯ ಯಾವ ರೀತಿ ಬೇಸ್ ಆಯ್ತು, ರವಿಚಂದ್ರ ರೀತಿ ಎಂಟರ್ಪ್ರಿನರ್ ಆಗ್ತೀರಾ, ಇನ್ನೊಂದು ಮಟ್ಟಕ್ಕೆ ಹೋಗ್ತೀರಾ, ಇಂಥ ಎಲ್ಲವುಗಳ ಸಂಭ್ರಮ ನಿಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ನೀಡಿದರೆ. ಈ ಒಂದು ಸನ್ನಿವೇಶದಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ಪ್ರೈಸ್ ಕೊಟ್ಟಿರುವಂತಹ ನಮ್ಮ ವಿದ್ಯಾರ್ಥಿಗಳನ್ನ ಪೂಜ್ಯ ಶ್ರೀಗಳ ಆಶೀರ್ವಾದ ಪಡಿಬೇಕು ಅಂತ.
Skit winners Kirti HN from Department of AI, Mohit KS from CS, Saujanya V EC, Varun Kumar G EC, Shravani from EC and Ajamana from CS.
ಅವರ ಮುಂದೆ ಅವತ್ತಿನ ನಮ್ಮ ಮಕ್ಕಳು, ಬಹುಶಃ ವರ್ಷದ ಮುಂಚಿನ ಬ್ಯಾಚ್ ನಡ್ಕೊಂಡ ರೀತಿಗೆ that day I decided. ಯಾಕೆ ಗೊತ್ತಾ? ಕೋಚ್ ಚನ್ನಬಸಪ್ಪನವರು, ಸ್ವಾಮಿಗಳೇ, ಎಲ್ಲ ನೀವು ನಡೆಸ್ತಾ ಇರ್ತಕ್ಕಂಥ ಸಂಸ್ಥೆ ನಿಮ್ಮಷ್ಟೇ ಚೆನ್ನಾಗಿರುತ್ತೆ ಅಂತ ತಿಳ್ಕೊಂಡು ನಿಮ್ಮ ಕಾಲೇಜಿಗೆ ಬಂದೆ, ಇಷ್ಟೊಂದು ಅಧ್ವಾನವಾಗಿರ್ತಕ್ಕಂಥ ಮಕ್ಕಳಿರ್ತವೆ ಅಂತ ಗೊತ್ತಿಲ್ಲ ಅಂತ ನೇರ ಮುಖಕ್ಕೆ ಹೊಡೆದಂಗೆ ಹೇಳ್ಬಿಟ್ರು. ಹೇಳಿ ಕೇಳಿ ವಿಚಾರವಾದಿಗಳು, ನೇರ ನಡೆಯ ಮನುಷ್ಯ. ನೀವು ನಡೆಸ್ತಕ್ಕಂಥ ಸಂಸ್ಥೆಗಳು ಕೂಡ ಇಷ್ಟರ ಮಟ್ಟಕ್ಕೆ ಅಧ್ವಾನದ ಮಕ್ಕಳನ್ನ ಇರ್ತವೆ, ಇಟ್ಕೊಂಡಿರ್ತೀವಿ ಅಂತ ನಿಮ್ಗೆ ಅನಿಸಿರ್ಲಿಲ್ಲ ಅಂತ ಅಂದ್ರು. ಏನಾಗಬೇಕು? ಹೆತ್ತ ತಾಯಿ ತಂದೆಗೆ ಮಕ್ಕಳು ಸರಿಯಾಗಿ ಬಿಹೇವ್ ಮಾಡದಿದ್ದಾಗ ಯಾರಾದರೂ ಗೆಸ್ಟ್ಗಳು, ಪಕ್ಕದ ಮನೆಯವರು, ಅದೆಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀರಪ್ಪ ಅಂತ ಅಂದರೆ ಅಪ್ಪ ಅಮ್ಮಂದಿಗೆ ಏನಾಗುತ್ತೆ? ಸತ್ತಷ್ಟು ನಾಚಿಕೆ ಆಗುತ್ತೆ ಅಂತ ಹಳ್ಳಿಗಳ ಕಡೆ ಹೇಳ್ತಿರ್ತಾರೆ. ಹಂಗಾಯ್ತು. ಅವತ್ತಿಗೆ ನಾನು ನಿಶ್ಚಯ ಮಾಡಿದೆ, ನಾನು ಇಲ್ಲಿರುವಷ್ಟು ಕಾಲ 12 ವರ್ಷದಲ್ಲಿ I attended only 3 ಸಂಭ್ರಮ ಪ್ರೋಗ್ರಾಮ್ಸ್. ಯಾಕೆಂದರೆ ಸಂಭ್ರಮ ಕಾರ್ಯಕ್ರಮ ಇರೋ ಕೆಲವೊಂದು ವರ್ಷದ ಹಿಂದೆ ಕಾರ್ಯಕ್ರಮ ಎಲ್ಲ ಮುಗಿದಿತ್ತು. ಪುನೀತ್ ಬಂದಿದ್ರು, Puneeth Rajkumar. He behaved so well. That day also we could see similar kind of discipline, the way how you behave almost to that tune. He was a man of discipline, man of culture, though he is at the helm of the civilization, he didn't know how to behave. Towards the end of the program, almost we were about to vacate the dais, right then, ಒಬ್ಬ ಲೇಡಿ, ಏನು ಈ ಹೆಣ್ಮಕ್ಳನ್ನ ಆಕ್ಟ್ರೆಸ್ನ ಅಂತ ಕರೀತಾರೆ, ನಟಿಯಲ್ಲ, ನಟ ನಟಿ, ಹೌದು, ಆ ನಟಿ ಬಂದರು. ಅವ್ರು ಬಂದರು ಅನ್ನೋ ಕಾರಣಕ್ಕೋಸ್ಕರ, ಇನ್ವೈಟ್ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಮಾತನಾಡಿ ಕೊಟ್ಟರು. ಆಕೆ ಹೋದರು. ನೀವು ನಿಂತ ಜಾಗದಲ್ಲಿ ನಿಂತ್ಕೊಂಡ್ರು. About 5-6 years, none of these guys were there in that time because only 4 years is the course of NIT. ಆಯಮ್ಮ ಹೇಗೆ ಮಾತನಾಡಿ ಸ್ಟಾರ್ಟ್ ಮಾಡಿದ್ರು ಅಂತಂದರೆ, ಇಷ್ಟೇ ನಮ್ಮ ಮಕ್ಕಳು ಸೈಲೆಂಟಾಗಿ ಕೂತಿದ್ರು. She wanted to provoke our children to that extent. Eventually our children didn't deter.
As a result, all the college students received a big bang from her. ಏನು ನೀವೆಲ್ಲ ಹುಡುಗರ ಇದ್ದೀರಾ, ನೀವೆಲ್ಲ students, how come you are been maintaining such a idiotic, foolish, stupid discipline and silence ಅಂತ. ನಮ್ಮ ಹುಡುಗರು ಡಿಸ್ಟರ್ಬ್ ಆಗಲೇ ಇಲ್ಲ, ಹಾಗೆ ಕೂತು. ಕೊನೆಗೆ ಆ ಅಮ್ಮನಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಒಂದು 5 ನಿಮಿಷ ಕುಳಿತು ಹಾಗೆ ಹೊರಟು. ಯಾಕೆ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಬುದ್ಧ ಒಂದು ಮಾತನ್ನು ಹೇಳ್ತಾನೆ, ಜಗತ್ತಿನಲ್ಲಿ ನಾವು ಸಂಭ್ರಮಿಸಬೇಕು. ಇದು ಹೇಳಿದ್ದು ಸಂಭ್ರಮದ ಕಾಲೇಜು. ಸಂಭ್ರಮ ಹೇಗಿರಬೇಕು ಅಂದರೆ, ಬುದ್ಧನ ಒಂದು ಮಾತಿದೆ ಧಮ್ಮಪದದಲ್ಲಿ, ಜೇನು ನೊಣ ಇದೆ. ಜೇನು ನೊಣ ಎಲ್ಲಿ ಬೇಕಾದ್ರೂ ಕುಳಿತುಕೊಳ್ಳೋದೇ ಇಲ್ಲ. ನಾವು ಮನುಷ್ಯರಾದ್ರೂ ಒಮ್ಮೊಮ್ಮೆ ಎಲ್ಲೆಲ್ಲಿ ಕುಳಿತುಕೋತೀವೋ, ಏನೇನು ನೋಡ್ತೀವೋ, ಏನೇನು ಮಾಡ್ತೀವೋ ಬೇರೆ ವಿಚಾರ. ಜೇನು ನೊಣ ಎಲ್ಲಿ ಕುಳಿತುಕೊಳ್ಬೇಕೋ ಅಲ್ಲೇ ಕುಳಿತುಕೊಳ್ಳೋದು. ಇದುವರೆಗೂ ನಾನಂತೂ ಕೊಳಚೆಯ ಮೇಲೆ, ಸೀವೇಜ್ ಮೇಲೆ ಜೇನುನೊಣ ಹೋಗಿ ಕುಳಿತು ಜೇನನ್ನು ತಂದದ್ದನ್ನು ನಾನು ನೋಡಲೇ ಇಲ್ಲ. ನೀವು ನೋಡಿದ್ರೆ ಗೊತ್ತಿಲ್ಲ. ಎಲ್ಲಿ ಹೂ ಇರುತ್ತೋ ಅಲ್ಲಿಗೇ ಹೋಗುತ್ತೆ. ಒಂದು ವೇಳೆ ಅಪ್ಪಿ ತಪ್ಪಿ ಹೂ ಇರ್ಬೋದು ಅಂತ ತಿಳಿದು ಹತ್ರ ಹೋಗ್ತಾ ಇದ್ದಾಗೆ, ಇನ್ನು ಕುಳಿತುಕೊಳ್ಳೋದಕ್ಕೆ ಮುಂಚೆ, before landing on that flower, it will fly. Such a kind of discrimination, Viveka he does have. ಆ ಹೂವು ಏನು ಮಾಡುತ್ತೆ? ಹೂವಿನ ಮೇಲೆ ಹೋಗಿ ಕುಳಿತುಕೊಳ್ಳುತ್ತೆ. ಯಾವ ರೀತಿ ಕುಳಿತುಕೊಳ್ಳುತ್ತೆ? ಹೂವಿಗೆ ಖುಷಿ ಆಗಬೇಕು, ಜೇನುನೊಣಕ್ಕೋಸ್ಕರ ಕಾಯ್ತಾ ಇರುತ್ತೆ. ಹೋಗಿ ಕುಳಿತುಕೊಂಡು ಸ್ವಲ್ಪ ಹೊತ್ತಿದ್ದು ಜೇನನ್ನು ಎಷ್ಟು ಬೇಕೋ ಅಷ್ಟು ಮಧುವನ್ನು ಹೀರ್ಕೊಂಡು ಹೂವಿಗೆ ಡಿಸ್ಟರ್ಬ್ ಮಾಡದ ಹಾಗೆ ಈಚೆ ಬರ್ತದೆ. ನಮ್ಮ ಸಂಭ್ರಮ, ನಮ್ಮ ಬದುಕು ಜೀವನದಲ್ಲಿ ಹೇಗಿರಬೇಕು ಅಂತಂದರೆ, ಜೇನುನೊಣದ ರೀತಿಯಲ್ಲಿ ಇರಬೇಕು. ನಮ್ಮ ಸಂಭ್ರಮವೂ ಅಷ್ಟೇ ಇರಬೇಕು. ಹೂವಿಗೆ ತೊಂದರೆ ಕೊಡದ ಹಾಗೆ ಮಧುವನ್ನು ಯಾವ ರೀತಿ ಇರಬೇಕು ಹೀರ್ಕೊಂಡು, ಅದನ್ನು ಕೂಡ ಪರೋಪಕಾರಕ್ಕೋಸ್ಕರನೇ ತಂದು ಉಪಯೋಗಿಸೋ ರೀತಿಯಲ್ಲಿ. ಇವತ್ತು ನಮ್ಮ ಮುರಳಿ ಇಲ್ಲಿಗೆ ಬಂದು ನಡ್ಕೊಂಡ ರೀತಿ, ಮಾಸ್ಟರ್ ಶಿವರಾಮ್ ರೆಡ್ಡಿ ಅವರು ಹೇಳಿದ ರೀತಿಯನ್ನು ನೋಡಿದಾಗ ಖಂಡಿತ ಅದು ಅತಿಶಯೋಕ್ತಿ ಅಂತ ನನಗೆ ಅನಿಸೋದಿಲ್ಲ. But I have a reason and there is a reason for his such a well behaved behaviour. ನಾನು ಹೇಳ್ತಿರ್ತೇನೆ, ನಿಮಗೂ ಕೂಡ ಗೊತ್ತು. ಜಗತ್ತಿನ ಮಕ್ಕಳು ಹುಟ್ಟಿ ಬಂದಾಗ our neuron development is only of 25%. Modern science says only 25% of human neurons we develop in the beginning when we landed on the earth from the mother womb. Remaining 95% of the neuron in the brain is going to be developed well within 5 years of our beginning life. 5 ವರ್ಷದ ಒಳಗಡೆ.